ನಮಾಮಿ ಶಂಕರ. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಎಲ್ಲರಿಗೂ ಶುಭೋದಯ. ಮಾತೃದೇವೋ ಭವ. ಮೇಷರಾಶಿ, ನಿಮಗೆ ಆಪತ್ತು ನೀವೇ ಅಷ್ಟಮದಲ್ಲಿ ಕುಳಿತಿದ್ದೀರಿ. ಅಂದರೆ ಆತುರ, ಬುಧ ಬುದ್ಧಿಗೆಟ್ಟವ ಅಲ್ಲಿ ಕುಳಿತಿದ್ದಾನೆ. ಅದರಿಂದ ಕೆ ಯಾವ ನಿರ್ಧಾರವಾದರೂ ಟೆಕ್ನಿಕಲಿ ತಗೊಳ್ತಕ್ಕಂಥದ್ದು ಮಾಡಿ, ಎಕ್ಸ್ಪರ್ಟ್ಸ್ನ ಕೇಳಿ. ಒಂದು ಜಾಬ್ ಚೇಂಜ್ ಇರ್ಬೋದು, ಒಂದು ಬಿಸ್ನೆಸ್ ಸೆಟಪ್ ಇರ್ಬೋದು, ಒಂದು ಮದುವೆ ಕಾರ್ಯ ಇರ್ಬೋದು, ಏನಾದರೂ. ನಾವು ಸಾಮಾನ್ಯರು ಮಕ್ಕಳೇ, ನಾವೇನು ರಾಜ್ಯ ಕೇಳ್ತಿಲ್ಲ, ಸಾಮ್ರಾಜ್ಯದ ಪ ಪಟ್ಟದ ಅನ್ನದೇ ಆನೆಯ ಆಸೆ ಇಲ್ಲ. ನಾವು ಸಾಮಾನ್ಯರು, ಸಾಮಾನ್ಯರಂತೆ ಬದುಕಿ. ಸೊ ಸಾಮಾನ್ಯರಿಗೆ ಭಯ. ನೀವು ಯಾರನ್ನೂ ನೋಡಿಬಿಟ್ಟು ಇನ್ಫ್ಲೂಯೆನ್ಸ್ ಆಗಿಬಿಟ್ಟು ಧುಮುಕ್ ಬಿಡೋದಲ್ಲ. ನಾವು ಮಾಡ್ತಿರೋದು ಇವತ್ತು ಕಲಿಯುಗಕ್ಕೆ ಅದೇ ಶಾಪ, ದುಡುಕು ಬುದ್ಧಿ. ಕುಜ ನೋಡಿ, ಮೇಷರಾಶಿಯವ್ರಿಗೆ ಆಪತ್ತಿನ ಯಾರಲ್ಲ, ನಿಮಗೆ ನೀವೇ ಅಷ್ಟಮಾಧಿಪತಿಯೂ ಅವನೇ. ಸೊ ಒಂದು ಗಂಡಾಂತರ ಪಕ್ಕದಲ್ಲಿ ಇಟ್ಟುಕೊಂಡೇ ನೀವು ಧುಮುಕೋದು. ನೀವು ನಿಮ್ಮ ಆತುರ, ನಿಮ್ಮ ವೇಗ, ನಿಮ್ಮ ರಭಸ, ನಿಮ್ಮ ಆ ಒಂದು ಆಕಾಂಕ್ಷೆಗಳು ಬೇರೆಯೇ. ನಿಮ್ಮ ವಾಕ್ ನೋಡಿ, ಈ ರೀತಿ ಆ ಒಂದು ಮದಗಜದ ಹಾಗೆ ಝರ್ ಝರ್ ಅಂತ ಸಿಂಹದ ಹಾಗೆಯೇ. ಸೊ ಅಂಥವನು ಅಷ್ಟಮದಲ್ಲಿ ಕುಳಿತಿದ್ದಾನೆ ಅಂದರೆ it's not a nice sign. ಅಂದರೆ ನಾನೇ ಹೋಗಿ ಹೆಂಡದ ಮನೇಲಿ ಕೂತಿದ್ದಾನೆ, ಕುಡಿದ್ನ ಇಲ್ವಾ ಅದು ಬೇರೆ. ಇಲ್ಲ ಎಡವಟ್ಟು ವ್ಯಕ್ತಿಗಳ ಜೊತೆಲಿ ಕೂತಿದ್ದಾನೆ, ಇಲ್ಲ ಕಳ್ಳಕಾಕರರು, ಮೋಸಗಾರರು, ಜೂಜುಕೋರರು, ಸಟ್ಟಾಕೋರು, ಗೊತ್ತಿಲ್ಲ. So I am sitting at wrong place. ನಾನು ಒಳ್ಳೆಯವನ ಕೆಟ್ಟವನ ಅದು ಆಮೇಲೆ. ಸಹವಾಸದಿಂದ ಸನ್ಯಾಸಿ ಕೆಟ್ಟ ಅಂತ ಹೇಳ್ತಾರೆ. ಸೊ ಆಟೋಮ್ಯಾಟಿಕಲಿ ನನಗೇ ಬಲ ಇಲ್ಲ, ನನಗೇ ವಿದ್ಯೆ ಬರೋಲ್ಲ, ಇನ್ನು ಸುತ್ತಮುತ್ತ ಏನು ದಾಳಿ ದಂಡನಾಯಕರು ಎಲ್ಲ ಇಟ್ಕೊಂಡು ಏನು ಪ್ರಯೋಜನ ಇಲ್ಲ. ಎದುರು ಪುಕ್ಲ ಉತ್ತರ ಕುಮಾರ, ಉತ್ತರ ಕುಮಾರನ ಪೌರುಷ ಒಲೆ ಮುಂದೆ ಅಂದಂಗೆ ಆಗ್ಬಿಡುತ್ತೆ. ಜಾಗ್ರತೆ, ತುಂಬ ಗಟ್ಟಿವಂತರು ನೀವು. ಆದರೆ ಈಗ ಗಟ್ಟಿತನ ಜೊಳ್ಳಾಗಿ ನಿಂತಿದೆ.
ಸುಖಭಾವದಿಂದ ಗುರು ನೋಡ್ತಿದ್ದಾನೆ ಅಷ್ಟಮವನ್ನ, that's okay. So ಗುರು ನೋಡ್ತಿದ್ದಾನೆ ಅಂದ್ರೆ ಅರ್ಥ ಟೇಕ್ ಎ ಗೈಡೆನ್ಸ್ ಅಂತ. ಇದು ನಾನು ಮಾಡ್ಬೋದಾ, ಮಾಡಬಾರ್ದಾ, ನನಗೆ ಸಮಯ ಅನುಕೂಲ ಇದೆಯಾ? ಮುಖ್ಯವಾಗಿ ಭೂಮಿ, ಅದರಲ್ಲಿದ್ದೀರಿ, ಕಟ್ಟೋದು ಮಾಡೋದು ತಗೊಳ್ಳೋದು ಖಂಡಿತ ಕೈ ಸುಟ್ಕೊಳ್ತಕ್ಕಂಥದ್ದಾಗುತ್ತೆ, ಹುಷಾರು. ಭೂಮಿಗೆ ಸಂಬಂಧಪಟ್ಟಂಥ ಒತ್ತಡ, ಭ್ರಾತೃಗಳಿಗೆ ಸಂಬಂಧಪಟ್ಟಂಥ ಒತ್ತಡಗಳಿರ್ತವೆ. ಸರ್ವಿಸ್ ಓರಿಯೆಂಟೆಡ್ ವೃತ್ತಿಗಳು ಅನುಕೂಲ ಸಿಂಧು ಆಗತಕ್ಕಂಥದ್ದಾಗುತ್ತೆ. ಬುಧ ಇರೋದ್ರಿಂದ ಸಮಥಿಂಗ್ ಇಂಜಿನಿಯರಿಂಗ್ ಇರ್ಬೋದು, chemical engineer, mechanical engineer, architecture engineer, agriculture engineer, forest engineer departments, ಗುಪ್ತಚರ ಇಲಾಖೆ, ಸೈಬರು, ಹ್ಯಾಕಿಂಗು, ಟ್ರಾಫಿಕ್ ಪೊಲೀಸು, ಇಂಥ ಒಂದು ವಿಭಾಗಗಳಲ್ಲಿ ಇರತಕ್ಕಂಥವ್ರಿಗೆ ಪರಿಶ್ರಮವಾದರೂ ಅನುಕೂಲ ಸಿಂಧು ಇರತಕ್ಕಂಥದ್ದಿರುತ್ತೆ. ಕಳ್ಳರುಗಳು ಸಿಕ್ಕಾಕೋತಾರೆ, ಮೋಸಗಾರರು ಸಿಕ್ಕಾಕೋತಾರೆ. ಕುಜ ಬುಧ ಸೇರಿದಾನೆ ಅಂತ ಹೇಳಿದ್ರೇನೆ ನಾವೇನು ಹೇಳ್ತೇವೆ ಅಂತ ಹೇಳ್ದಂದ್ರೆ, ಬೇರೆ ಶಾರ್ಟ್ಕಟ್ ದುಡ್ಡು ಅದು ಇದು ಅಂತ ಹೋಗ್ತಕ್ಕಂಥವ್ರೆಲ್ಲ ಸಿಕ್ಕಾಕೋಬಿಡ್ತಾರೆ, ಹುಷಾರ್. ಶಾರ್ಟ್ಕಟ್ ಈ ವಾರ ಬೇಡ. ಆ ಥರದ ವ್ಯವಹಾರ, ಕೆಲಸ, ವ್ಯಾಪಾರ, ಇನ್ವೆಸ್ಟ್ಮೆಂಟ್ ಬೇಡ. ನೋಡಿ, ಸ್ಟಾಕ್ ಮಾರ್ಕೆಟ್ ಅಲ್ಲೊಂದು ನಡೀತಿದೆ ಘೋಟಾಲ, ಯಾರಾದರೂ ಗಮನಿಸ್ತಿದ್ದೀರಾ? ರಿಸರ್ಚ್ ಇಲ್ಲ, ಏನೂ ಇಲ್ಲ. ಈಗೊಂದು ಲೆನ್ಸ್ ಕಾರ್ಟ್ ಅನ್ನೋ ಒಂದು ಕಂಪನಿ ಎಲ್ರಿಗೂ ಗೊತ್ತಿದೆ ಇವತ್ತು. ಅವನು I P O launch ಮಾಡಿದ್ದಾನೆ ಎಪ್ಪತ್ತು ಸಾವಿರ ಕೋಟಿಯ ವ್ಯಾಲ್ಯೂಯೇಷನ್ಗೆ. ಸ್ಟಡಿ ಮಾಡಿದ್ದೀರಾ ಅವನ ಕಂಪನಿಯ ಪ್ರಾಫಿಟ್ ಆ್ಯಂಡ್ ಲಾಸ್ ಅಕೌಂಟ್? ಈ ವರ್ಷದವರೆಗೂ ಅವನ ಲಾಸೇ. ಲಾಸ್ಟ್ ಇಯರ್ ಬರೀ ಹತ್ತು ಕೋಟಿ ಲಾಭ, ಈ ವರ್ಷ ಇನ್ನೂರ ಅರವತ್ತು ಚಿಲ್ಲರೆ ಕೋಟಿ ಲಾಭ ಅಂತ ತೋರಿಸಿದ್ದಾನೆ. ತಮಾಷೆ ಗೊತ್ತಾ? ಇನ್ನೂರು ಕೋಟಿ ಚಿಲ್ಲರೆನಲ್ಲಿ ಇನ್ನೂರೈವತ್ತು ಕೋಟಿನೇ ಇಟ್ಕೊಳ್ಳಿ, ಅದರಲ್ಲಿ ನೂರ ಅರವತ್ತರಿಂದ ನೂರ ಎಪ್ಪತ್ತು ಕೋಟಿ ಬಂದು ಇಂಟರ್ನಲ್ ಪ್ರಾಫಿಟ್, ಬಿಸ್ನೆಸ್ ಪ್ರಾಫಿಟ್ ಎಲ್ಲ ಅವನ ಹತ್ರ ಒಂದು ಮ್ಯೂಚುವಲ್ ಫಂಡ್ಸು ಅದು ಇದು ಇತ್ತು, ಅದನ್ನು ಮಾರಿ ಅದನ್ನು ಲಾಭ ಮಾಡ್ಕೊಂಡಿರೋದು. ಹಾ, ಅಲ್ಲಿಗೆ ಲಾಸ್ಟ್ ಇಯರ್ಗೆ ಹತ್ತು ಕೋಟಿ, ಈ ವರ್ಷ ಅದೂ ಇಲ್ಲ, ಕಂಪನಿ ಲಾಭದಲ್ಲೇ ಇಲ್ಲ. ಏನೋ ಎಲ್ಲ ಕಡೆ ಅವನು ದೊಡ್ಡ ಸ್ಟಾರ್ಟಪ್ ಕಂಪ್ನಿ ಅಂತೆ, ಹಂಗಂತೆ ಹಿಂಗಂತೆ, ಫಾರಿನೆಲ್ಲ ಎಕ್ಸ್ಪ್ಯಾಂಡ್ ಮಾಡ್ತಾರಂತೆ ಅದಂತೆ. ಅರೆ ಬಾಸ್, ಲಾಸ್ಟ್ ಫೈವ್ ಇಯರ್ಸಿಂದ ನಿನ್ನ ಎಕ್ಸ್ಪ್ಯಾನ್ಷನ್ ಎಷ್ಟಿದೆ, ನಿನ್ನ ಪಾಯಿಂಟ್ ಟು ಪಾಯಿಂಟ್ ಖರ್ಚು ಎಷ್ಟಿದೆ, ಪರ್ಸನ್ ಟು ಪರ್ಸನ್ ಎಷ್ಟು ಅರ್ನಿಂಗ್ ಆಗ್ತಿದೆ, ಪರ್ ಸ್ಟೋರ್ ಎಷ್ಟು ಅರ್ನಿಂಗ್ ಆಗ್ತಿದೆ, ಇಂಟ್ರೆಸ್ಟ್ ಆನ್ ಇನ್ವೆಸ್ಟ್ಮೆಂಟ್ ಎಷ್ಟು ಕಟ್ತಿದೆ, ಏನು ಸ್ಟಡಿ ಮಾಡಲ್ಲ ಮಕ್ಕಳು. I P O ಬರ್ತಿದ್ದೆ ತೊಗೊಂಡ್ಬಿಡೋಣ, ಇನ್ನೂರ ನಲ್ವತ್ತು ಇನ್ನೂರ ಐವತ್ತು ರೂಪಾಯಿ ಎಷ್ಟೋ ಅವನು ಹಾಕಿದ್ದಾನೆ. ಬರೆದಿಟ್ಕೊಳ್ಳಿ, ಪೇ ಟಿ ಎಮ್ ಕತೆನೂ ಹೀಗೆ ಆಗಿತ್ತು ಇದೆಲ್ಲ. ಸೊ ಕುಜ ಬುಧ ಸೇರಿದಾನೆ ಅಂತ ಹೇಳ್ತಿದ್ದಾಗೆ ಈ ಥರ ಟೆಕ್ನಿಕಲಿ ಇನ್ನೊಂದೇನೋ ಮಾರ್ಕೆಟಿಂಗು ಗಿಮ್ಮಿಕ್ಕು ಇದೆಲ್ಲ ಮಾಡಿ ನಿಮ್ಮನ್ನು ತಲೆ ಕೆಡಿಸಿ ಈ ಥರದ ರಾಂಗ್ ಇನ್ವೆಸ್ಟ್ಮೆಂಟ್ಗಳಿಗೆ ಎಲ್ಲರೂ ಹೋಗ್ತೀರಿ, ಹೋಗಬೇಡಿ.
I P O ವಿಚಾರದಲ್ಲಿ ಮಾತ್ರ ತುಂಬ ಎಚ್ಚರಿಕೆ ಇರಿ. ಕಂಪನಿಯ ಬ್ಯಾಲೆನ್ಸ್ ಶೀಟ್ ಸ್ಟಡಿ ಮಾಡಿದ್ರೆ ಯಾವುದರಿಂದ ಲಾಭ ಬಂತ ಹೇಳಪ್ಪ ನೀನು, ಇಷ್ಟು ಅಂಗಡಿಗಳು ಇಟ್ಟಿದೆಯಲ್ಲ, ಇಷ್ಟು ಕೋಟಿ ಬಿಸ್ನೆಸ್ ಮಾಡ್ತಿದ್ಯಲ್ಲ ಅಂತ. ಜಸ್ಟ್ ಲಾಸ್ಟ್ ಈ ಮಾರ್ಚ್ವರೆಗೂ ಎಂಟು ಸಾವಿರ ಕೋಟಿಯ ಕಂಪನಿ ವ್ಯಾಲ್ಯೂಯೇಷನ್ ತೋರಿಸ್ತಿದ್ರು ಅವರು. ಈಗ ಒಂದೇ ಬಾರಿಗೆ ಎಪ್ಪತ್ತು ಸಾವಿರ ಕೋಟಿ ಏನ್ರಿ ಇದು? ಅದಕ್ಕೆ ಕಾಂಪಿಟೇಟರ್ ಆಗಿರತಕ್ಕಂಥ ಟೈಟಾನ್ ಪ್ಲಸ್ ಯಾರ್ದು? ಟಾಟಾ ಗ್ರೂಪ್, ಅವ್ರದ್ದು ಎಷ್ಟು ಪ್ರಾಫಿಟ್ ಬಂದಿದೆ ಅಂತ ನೋಡಿ. ಹೆಚ್ಚು ಕಡಿಮೆ ಏಳ್ನೂರ ಐವತ್ತು ಕೋಟಿಯವರೆಗೂ ಲಾಭ ಬಂದಿದೆ. ಇದನ್ನೇ ಹೇಳೋದು ಮಕ್ಕಳೇ, ಬ್ಯಾಂಕಿಂಗ್ ಸೆಕ್ಟ್ರಲ್ಲಿ, ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್ ಸೆಕ್ಟರಲ್ಲಿ ಸ್ವಲ್ಪ ಅಲ್ಪ ಮಟ್ಟಿಗೆ ಅಲ್ಪಜ್ಞಾನಿ ಮಹಾಗರ್ವಿ ಅಂತಾರೆ. ಇದ್ದಿದ್ರಿಂದ ಒಂಚೂರು ತಿಳ್ಕೊಂಡು ನಿಮ್ಮ ಮುಂದ್ಗಡೆ ಹಾಕ್ತಿದ್ರೆ ನೀವು ಗೊತ್ತಿಲ್ಲ, ಸ್ಟಾಕ್ ಮಾರ್ಕೆಟ್, ಬಿಟ್ಕಾಯಿನ್ ಮಾರ್ಕೆಟ್, ಇನ್ನೊಂದು ಮಾರ್ಕೆಟ್ ಅಂತ ಹೋಗಿ ಏನೋ ಒಂದು ಮಾಡಿಕೊಂಡು ಗುರುಗಳೇ ಆದ್ಮೇಲೆ ನೋಡಿ ಬರೋದು, ಬಿದ್ದ ಮೇಲೆ ನೋಡಿ ಬರೋದು ಬೇಕಿತ್ತಾ ಬೇಕಿತ್ತಾ? ಎಲ್ಲರೂ ಕೇರ್ಫುಲ್. ಬರೀ ಮೇಷರಾಶಿ ಅಂತ ಹೇಳ್ತಿಲ್ಲ, ಎಲ್ಲರೂ ಇನ್ವೆಸ್ಟ್ಮೆಂಟ್ ಪರ್ಪಸ್ ವೆರಿ ಕೇರ್ಫುಲ್ ಆಗಿರಿ. ಅಲ್ಲೊಂದು ನೀವು ನಂಬಲ್ಲ, ಕೆಲವೊಂದು ಐವತ್ತು ಸ್ಟಾಕ್ಗಳನ್ನು ತೆಗೆದು ನಾನು ಸ್ಟಡಿ ಮಾಡ್ತಿರ್ತೇನೆ, ನನ್ನ ಆತ್ಮೀಯರ ಜೊತೆ, ಫೈನಾನ್ಷಿಯಲ್ ಒಂದು ಇನ್ವೆಸ್ಟರ್ಗಳ ಜೊತೆ ತೋರಿಸ್ತಿದ್ದೆ. ಇಲ್ಲಿ ನೋಡಿ, ಈ ಸ್ಟಾಕ್ಗಳೆಲ್ಲ forty to fifty percent decline ಆಗಿದೆ. ನಂಬಲ್ಲ ನೀವು, forty to fifty percent decline ಅಂದರೆ ಇಳಿದಿದೆ. ಯಾರೋ ಘೋಟಾಲ ಮಾಡಿ ಈ ಥರ I P O ಹೆಸರಿನಲ್ಲಿ ಹತ್ಸೋದು, ಮಾರಿಬಿಟ್ಟು ಅವ್ರವ್ರ ಸೇಫ್ಟಿ. ಅವನು ನೋಡಿ, ಅವನು ಲೆನ್ಸ್ ಕಾರ್ಟ್ ಓನರ್ ಅಂತ ಏನು ಪ್ರಮೋಟರ್ ಇದ್ದಾನಲ್ವಾ ಬನ್ಸಾಲು, ಒಂದು ಇನ್ನೂರು ಕೋಟಿ ಸಾಲ ತಗೊಂಡು ಶೇರ್ಸ್ನ ತಗೊಂಡಿದ್ದಾನೆ ಅವನು. ಈಗ ಎಪ್ಪತ್ತು ಸಾವಿರ ಕೋಟಿ ವ್ಯಾಲ್ಯೂಯೇಷನ್ ಅಂದಿದೆ, ಅದು ಬೇರೆಯೇ ಕತೆ ಬರುತ್ತೆ. ಅದು ಮಾರಿಬಿಟ್ಟು ಅವರೆಲ್ಲ ಕಂಪ್ನಿನ ಮಾರಿಬಿಟ್ಟು ಕೈ ತೊಳ್ಕೊಂಡು ಎದ್ದೋಗೋ ಅಂಥದ್ದು ಮಾಡ್ತಾರೆ. ವ್ಯಾಲ್ಯೂಯೇಷನ್ನ ದೊಡ್ಡದಾಗಿ ತೋರಿಸ್ಬಿಟ್ಟು ನಿಮ್ಮ ಕೈಗೆ ಚಿಪ್ಪಿಡ್ತಾರೆ. ಈ ಥರದ್ದು ಇನ್ವೆಸ್ಟ್ಮೆಂಟ್ ಪರ್ಪಸ್ ಬುಧ ಕುಜ ಸೇರಿದ್ರೆ ಆತರಗಾರನಿಗೆ ಬುದ್ಧಿಮಟ್ಟ ಖಂಡಿತ ಅಂತ ಎಡವಟ್ಟುಗಳು ನಡೀತವೆ. ಎಕ್ಸ್ಪರ್ಟ್ಸ್ನ ಕೇಳಿ ಹೆಜ್ಜೆ ಇಡಿ, ಗುರು ನೋಡ್ತಿದ್ದಾನೆ. ಇನ್ನು ವೃಷಭ ರಾಶಿ, ನಿಮಗೂ ಅಷ್ಟೆ, ಶುಕ್ರ ನೀಚ. ನಿಮಗೆ ನೋಡ್ತಿರೋ ಅವ್ನು ಕುಜ ಬುಧ ಬೇರೆ ನೋಡ್ತಿದ್ದಾನೆ, ತಲ್ಕೆಟ್ಟು. ಸೊ ಹಂಡ್ರೆಡ್ ಪರ್ಸೆಂಟ್ ನೀವು ಅಷ್ಟೇ ಈ ವಾರ ಜಾಗ್ರತೆ. ಅದರಲ್ಲೂ ಕಲಾವಿದರು ಶುಕ್ರ ಯಾರು? ಭೋಗಂ ಮದ್ಯ. ಇಲ್ಲಿ ನೋಡಿ, ನಮ್ಮ ಸರ್ಕಾರ ಯಾವುದೋ ಲೈಸೆನ್ಸ್ಗಳು ರಿವೋಕ್ ಆಗಿರ್ತಕ್ಕಂಥದ್ದನ್ನು ಮತ್ತೆ ರೀ ಆಕ್ಷನ್ ಏನೋ ಹಾಕಿಸ್ತಿದ್ದೀವಿ. ಅದೇನೋ ಒಂದು ಬಾಟಲ್ ತೊಗೊಂಡ್ರೆ ಒಂದು ಬಾಟಲ್ ಫ್ರೀ. ಎಲ್ಲಿಗೆ ಬಂದ್ಬಿಟ್ಟಿದ್ದಪ್ಪ ನಾವು? ಯಾವುದನ್ನು ಹೆಚ್ಚು ಮಾಡಬೇಕು, ಯಾವುದನ್ನು ಕಡಿಮೆ ಮಾಡಬೇಕು, ಯಾವುದರಲ್ಲಿ ಆದಾಯ ಜಾಸ್ತಿ ತರಬೇಕು, ಅದಕ್ಕೊಂದು ಪ್ಲಾನಿಂಗು ಪ್ರೊಜೆಕ್ಷನ್ ಏನೂ ಇಲ್ಲ. ಯಾಕಂದ್ರೆ ಇವರೊಂದು ಐವತ್ತರಿಂದ ಅರವತ್ತು ಸಾವಿರ ಕೋಟಿ ಗ್ಯಾರಂಟಿಗಳಿಗೆ ಖರ್ಚು ಮಾಡ್ತಿದ್ದಾರೆ, ಎಲ್ಲರೂ ಮಾಡ್ತಿದ್ದಾರೆ, ಇವರು ಸ್ವಲ್ಪ ಜಾಸ್ತಿ ಮಾಡ್ತಿದ್ದಾರೆ ಅಷ್ಟೇ. ಎಲ್ಲ ಸರ್ಕಾರಗಳು ಬಂದಾಗ ಏನೋ ಒಂದು ಹೇಳ್ತಾವ ಅವ್ರ ಎಲೆಕ್ಷನ್ ಅಜೆಂಡಾ ಅಂತ. ಈಗ ಈ ಥರದ್ದು ಬೇರೆ ಬೇರೆ ರೀತಿಯದ್ದು ಸೊ ಶುಕ್ರ ಇನ್ನಷ್ಟು ಕುಡಿಸೋದು ತಿನ್ಸೋದು ಆರೋಗ್ಯ ಹಾಳು ಮಾಡ್ಕೋತೀರಿ ಎಲ್ಲರೂ, ಅದು ಜಾಗ್ರತೆ. ವೃಷಭಂ ನೀವು ಅಷ್ಟೇ ಕಲಾವಿದರಾಗಿದ್ದೀರಾ, ಈ ಒಂದು ಮೇಕಪ್ ಆರ್ಟಿಸ್ಟು, ಆರ್ಟಿಸ್ಟ್ಗಳಾಗಿದ್ದೀರಾ, ಮೀಡಿಯಾನಲ್ಲಿದ್ದೀರಾ, ಭೋಗದ ಒಂದು ವ್ಯವಹಾರದಲ್ಲಿದ್ದೀರಾ, event management, theatre, club, restaurant, hotel, ಅಲ್ಲೊಂದು ಎಳೆದಾಟ ಹಂಡ್ರೆಡ್ ಪರ್ಸೆಂಟ್ ಇರತಕ್ಕಂಥದ್ದುಂಟು. ಎಚ್ಚರಿಕೆ, ದೊಡ್ಡ ಇನ್ವೆಸ್ಟ್ಮೆಂಟ್ ನೀವು ಮಾಡ್ಲಿಕ್ಕೆ ಹೋಗಬೇಡಿ. ಪಂಚಮದಲ್ಲಿ ಶುಕ್ರ ಕುಳಿತಿರ್ತಕ್ಕಂಥದ್ದು ಬ್ಯೂಟಿಫುಲ್ಲೇ, ಆದರೆ ಕುಜನ್ ಸಾರ, ಕುಜ ನಿಮಗೆ ಏಳನೇ ಮನೆಯಲ್ಲಿ ಆಟೋಮೆಟಿಕ್ ಆಗಿ ಆಟೋ ಬಾಂಬಾಗಿ ಕೂತಿದ್ದಾನೆ. ಸೊ ನಿಮಗೂ ಅಷ್ಟೆ, ನನಗೆಲ್ಲ ಗೊತ್ತು, ನಾನೆಲ್ಲ ಮಾಡ್ತಾನೆ. ಅದರಲ್ಲೂ ವೃಷಭ ರಾಶಿಯ ಪುರುಷರು ಹುಷಾರಾಗಿರಿ. ಆ ಬುಧ ಬೇರೆ ಸೇರಿಕೊಂಡು ಇನ್ನೊಂದು ಇನ್ನೊಂದು I T ಇಂಡಸ್ಟ್ರಿನಲ್ಲಿ ಇರ್ತಕ್ಕಂಥವ್ರು ಜಾಗ್ರತೆ. ಸಾಫ್ಟ್ವೇರ್ ಇರ್ಬೋದು, I T ಇರ್ಬೋದು, ಹಾರ್ಡ್ವೇರ್ ಇರ್ಬೋದು, ನೆಟ್ವರ್ಕಿಂಗ್ ಇರ್ಬೋದು, ಕೃಷಿಗಾರಿಕೆ, ಹೈನುಗಾರಿಕೆ, ತೋಟಗಾರಿಕೆ, ಹೂವು, ನರ್ಸರಿ, ಹಣ್ಣು, ಈ ಕಾಂಡಿಮೆಂಟ್ಸ್ ಬಿಸ್ನೆಸ್ಸು, ಇಂಥವುಗಳಲ್ಲಿರ್ತಕ್ಕಂಥವರಿಗೆ ಜ್ಯೂಸು, ಸ್ವಲ್ಪ ಎಳೆದಾಟಗಳಿರ್ತಕ್ಕಂಥ ಛಾಯೆ, ಸ್ವಲ್ಪ ಖರ್ಚಿನ ವಾರ, ತಲೆ ಕೆಡಿಸ್ತಕ್ಕಂಥ ವಾರ ವೃಷಭ ರಾಶಿಯವರಿಗೆ. ಇನ್ನು ಮಿಥುನ ರಾಶಿ, ಬುಧ ವಿಪರೀತ ಬಲದಲ್ಲಿದ್ದಾನೆ. That's a beautiful combination. ಆಗ ಯಾರಿಗೂ ಓಡದಷ್ಟು ಬುದ್ಧಿ, ಮಾತು, ಆಲೋಚನೆ ಓಡ್ತಕ್ಕಂಥದ್ದಾಗುತ್ತೆ. Oil, petrol, gas, mining, real estate consultant, ವಾಹನಗಳ ಕನ್ಸಲ್ಟೆಂಟ್, ಸೆಕ್ಯೂರಿಟಿ ಜಾಬ್ಗಳು, ವೆಹಿಕಲ್ ರಿಪೇರಿ ಮಾಡಿಸೋದು, ಸೆಕೆಂಡ್ ಹ್ಯಾಂಡಲ್ ಗಾಡಿಗಳ ರಿಪೇರಿ ಸರ್ವೀಸು, ಮೈಂಟೆನೆನ್ಸು, ಮಾರಾಟ, ಇಂತಹ ಒಂದು ವೃತ್ತಿ ಉದ್ಯೋಗಗಳಲ್ಲಿರತಕ್ಕಂಥವರಿಗೆ ವಿಶೇಷ ಅಭಿವೃದ್ಧಿಯನ್ನು ಕಾಣತಕ್ಕಂಥದ್ದಾಗುತ್ತೆ. ಆದರೆ ಮನೆಯಲ್ಲಿ ಸಂಗಾತಿಯ ಆರೋಗ್ಯ ಇಲ್ಲ ಸಂಗಾತಿ ಜೊತೆ ಅಲ್ಲೊಂದು ಕೆಲವೊಂದು ಭಿನ್ನಾಭಿಪ್ರಾಯಗಳು ಬರತಕ್ಕಂಥದ್ದಾಗುತ್ತೆ. ಸ್ವಲ್ಪ ಮಿಥುನ ರಾಶಿ ಎಚ್ಚರಿಕೆ. ಯಾರೋ ನಿಮಗೆ ಊಹಾಪೋಹ, ಸಾರ್ ಇದು ಗೊತ್ತಾ, ಮಹಾರಾಜರ ಪೆನ್ನು ಸಾರ್, ಇದು ಆ್ಯಂಟಿಕ್ಕು ಸಾರ್, ಈ ಥರದ್ದು ಏನೋ ಒಂದು ಹೇಳಿ ನಿಮ್ಮನ್ನು ಟೋಪಿಗೆ ಹಾಕಿಸ್ತಕ್ಕಂಥದ್ದು ಆಗುತ್ತೆ. Very careful. Teaching ಲೈನಲ್ಲಿರ್ತಕ್ಕಂಥವರಿಗೆ ವಿಶೇಷ ಅಭಿವೃದ್ಧಿ, ಹೆಸರು, ಕೀರ್ತಿ ನೋಡತಕ್ಕಂಥದ್ದು. Surgeons, cosmetic surgeon, gynaecologist, orthopaedic surgeons, ಹೃದಯದ ಸ್ಪೆಷಲಿಸ್ಟು, ಲಂಗ್ಸ್ ಸ್ಪೆಷಲಿಸ್ಟು, ಈ ವಿಭಾಗಗಳಲ್ಲಿ ವೈದ್ಯಕೀಯ ರಂಗದಲ್ಲಿ ಕೆಲಸ ಕಾರ್ಯ ಮಾಡ್ತಿರೋರಿಗೆ ಕುಂಭದ್ರೋಣ ಮಳೆ, ರೆವಲ್ಯೂಷನ್ ತರ್ತಕ್ಕಂಥದ್ದು. ಅಂಥದ್ರಲ್ಲಿ ರಿಸರ್ಚಲ್ಲಿ ಇರ್ತಕ್ಕಂಥವ್ರಿಗೆ ಇನ್ನಷ್ಟು ವಿಶೇಷ. ಇನ್ನು ಕರ್ಕಾಟಕ ರಾಶಿ, ಚಂದ್ರ ಹೋಗಿ ಅಷ್ಟಮದಲ್ಲಿ ಕುಳಿತಿದ್ದಾನೆ. ನಾನೇ ಹೋಗಿ ಕುಡ್ಕನ್ ಜೊತೆಲಿ ಕೂತು ಬಿಟ್ಟೆ, ಕುಡಿಲಿಲ್ಲ ಅಂದ್ರೆ ಏನಂತ ಹೇಳ ಹೇಳ್ತಾರೆ, ಹೇ ಗುರೂಜಿ ಅವನಿದ್ದಾನೆ, ಅವ್ರ ಜೊತೆಲಿ ಇದ್ದಾರೆ ಅಂದ್ರೆ ಕುಡಿದೇ ಬರ್ತಾರಾ, ಅಲ್ಲಿ ಬರ್ಲಿಲ್ವಾ? ಸೀತಮ್ಮನಿಗೆ ರಾವಣಾಸುರ ಬಿಟ್ಟಿರ್ತಾನೇನೋ, ಅಷ್ಟು ದಿನ ಆರು ತಿಂಗಳು ಇಟ್ಕೊಂಡಿದ್ದ ಮೂಟದೇವ್ ಕಳ್ಸಿರ್ತಾನ. ಈ ರೀತಿ ತುಳಸಿ ಪೂಜೆಗೂ ಈ ಸೀತಮ್ಮನ ಅಪವಾದಕ್ಕೂ ತುಂಬ ಅವಿನಾವ ಭಾವ ಸಂಬಂಧವಿದೆ. ತುಳಸಿ ಅಮ್ಮ ಇಡೋ ಶಾಪ ಅದು, ವೃಂದಾದೇವಿ ಇಡೋ ಶಾಪ.
ವೃಂದಾದೇವಿ. ಸೊ ಆ ರೀತಿಯ ಪ್ರಭಾವ. ಜಾಗ್ರತೆ, ಆರೋಗ್ಯದ ಕಡೆ ನೋಡ್ಕೊಳ್ಳಿ. ಕಟಕ ರಾಶಿ, throat infection, water infection, air infection, dust infection, allergic infections ವಿಪರೀತ ಆಗುತ್ತೆ. ಬಟ್ ಒಂದು ಎರಡು ದಿನದ ನಂತರ, ಮಂಗಳವಾರದ ನಂತರ ಚೇತರಿಸ್ಕೊಳ್ತಕ್ಕಂಥದ್ದು ಆಗ್ಬಿಡುತ್ತೆ. ಯೋಚನೆ ಮಾಡೋದೇನು ಬೇಡ. Beautiful journey. ಸ್ವಲ್ಪ ಟೆಕ್ನಿಕಲ್ ಲೈನಲ್ಲಿದ್ದೀರಾ, ಎಡಿಟಿಂಗ್ ಲೈನಲ್ಲಿದ್ದೀರಾ, ಡಿಸೈನಿಂಗ್ ಲೈನಲ್ಲಿದ್ದೀರಾ, ಆರ್ಕಿಟೆಕ್ಚರ್ ಲೈನಲ್ಲಿದ್ದೀರಾ, ಕ್ರಿಯೇಟಿವಿಟಿ ಲೈನಲ್ಲಿದ್ದೀರಾ, ಸರ್ವೀಸಿಂಗ್ ಇಂಡಸ್ಟ್ರಿನಲ್ಲಿದ್ದೀರಾ, ಎಲೆಕ್ಟ್ರಾನಿಕ್ ವಸ್ತುಗಳ ಸರ್ವೀಸಿಂಗ್, ರಿಪೇರಿ, ಈ ರೀತಿಯ ವೃತ್ತಿ ಉದ್ಯೋಗ ಇವುಗಳಲ್ಲಿ ತೊಡಗಿಸ್ಕೊಂಡಿದ್ದೀರಾ. ವಿಶೇಷ ಅಭಿವೃದ್ಧಿಯನ್ನು ಕಾಣತಕ್ಕಂಥ ಒಂದು ವಾರವಾಗಿರುತ್ತೆ, ಚೆನ್ನಾಗಿದೆ. ಇನ್ನು ಸಿಂಹರಾಶಿ, ಸೂರ್ಯ ಎಲ್ಲಿ ಕುಳಿತಿದ್ದಾನೆ? ಧೈರ್ಯದ ಸ್ಥಾನ. ಆದರೆ ಯಾವ ಭಾವದಲ್ಲಿ ಕುಳಿತಿದ್ದಾನೆ? ನೀಚತ್ವ ಭಾವದಲ್ಲಿ ಕುಳಿತಿದ್ದಾನೆ. ತುಲಾ ರಾಶಿ ಬಂದು ಸೂರ್ಯನಿಗೆ ನೀಚ ಸ್ಥಾನ. ಸೊಸೆ ಮನೆಯಲ್ಲಿ ಅಪ್ಪ ಕೆಟ್ಟು ಮಗಳು ಮದುವೆ ಮಾಡಿಕೊಟ್ಟಿರೋ ಮಗಳ ಮನೆಗೆ ಬಂದು ಕುತ್ಕೊಂಡಂದ್ರೆ ಮುಗೀತು. ಹಾಗೆಯೇ ಒಂದು ರೀತಿ ಅದೊಂಥರ ಹಂಗಿನ ಜೀವನ. ಅಳಿನ ಮನೆಗೆ ಬಂದು ಮಾವಯ್ಯ ಬಂದು ಕುತ್ಕೊಂಡು ಊಟ ಮಾಡಬಾರ್ದು. ಬರಬೇಕು, ಅತಿಥಿಯಾಗಿ ಬರಬೇಕು, ಹೊರಟೋಗ್ಬಿಡ್ಬೇಕು, ಅಷ್ಟೇ ಇರಬೇಕು. ಅದು ಬಿಟ್ಟು ಅಲ್ಲೇ ಠಿಕಾಣಿ ಹಾಕೊಂಡು ಕೂತ್ಕೊಂಡು ಅದನ್ನು ಅತಿಥಿ ಅನ್ನಲ್ಲ ಅಂತೀವಿ. ಅದಕ್ಕೆ ಸೂರ್ಯ ಬಂದು ಆ ಶುಕ್ರನ ಮನೆಯಲ್ಲಿ ನೀಚತ್ವ, ಲೋವೆಸ್ಟ್ ಡಿಗ್ರಿ ಅನ್ನತಕ್ಕಂಥ ಭಾವ. ಅಥವಾ ನಿಮ್ಮ ಕಾನ್ಫಿಡೆನ್ಸ್ಗೆ ಒಂದು ಸ್ವಲ್ಪ ಎಳೆದಾಟ. ಗುರುವು ನೋಡಿ ಹನ್ನೆರಡನೇ ಮನೇಲಿ ಇದ್ದಾನೆ. ಶುಕ್ರ ಕೂಡ ನಿಮ್ಮ ಉದ್ಯೋಗ ದಶಮಾಧಿಪತಿ ಶುಕ್ರ ನೀಚತ್ವದಲ್ಲಿ ಎರಡನೇ ಮನೇಲಿ ಇದ್ದಾನೆ. So there is a problem. Carpenter ವೃತ್ತಿಗಳಲ್ಲಿದ್ದೀರಿ, painting, plumbing, electrical ಕೆಲಸ ಇವುಗಳಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥವರು. ಶನಿ ಮೂಲ ಆ ಒಂದು ಮೀನರಾಶಿಯಿಂದ ವಕ್ರವಾಗಿ ಗುರುಸಾರದಲ್ಲಿ ನಿಮ್ಮ ಚತುರ್ಥ ಭಾವವನ್ನು ನೋಡೋದ್ರಿಂದ ಕಸಾಯಿ, ಈ ಒಂದು ನಾನ್ ವೆಜ್ ವ್ಯಾಪಾರ, ನಾನ್ ವೆಜ್ ಹೋಟೆಲ್ಲು ಇವುಗಳಲ್ಲಿರ್ತಕ್ಕಂಥವ್ರಿಗೆ ಒಂದು ಸ್ವಲ್ಪ ಧನ. ಆಕಸ್ಮಿಕವಾಗಿ ದೈವ ದರ್ಶನ, ಗಂಗಾ ಸ್ನಾನ, ಧರ್ಮಕ್ಷೇತ್ರ ದರ್ಶನ, ಪುಣ್ಯಕ್ಷೇತ್ರ ದರ್ಶನ. ನಾನು ಹೇಳ್ದ ಹಾಗೆ ಓಡಬೇಡಿ. ವರ್ಷಕ್ಕೊಮ್ಮೆ ಯುಗಾದಿ, ವರ್ಷಕ್ಕೊಮ್ಮೆ ದೀಪಾವಳಿ, ವರ್ಷಕ್ಕೊಮ್ಮೆ ತುಳಸಿ ಪೂಜೆ ಅಂತ ಹೇಳ್ತಾರೆ. ಆ ರೀತಿ ಅನುಕೂಲ ಆದಾಗ, ಫ್ರೀ ಇದ್ದಾಗ ಹೋಗಿ ನೋಡ್ಕೊಂಡು ಬನ್ನಿ. ಜನ ಮರಳೋ, ಜಾತ್ರೆ ಮರಳೋ, ಅವರು ಕೂಡ ಈಗ ಲಕ್ಷ ಲಕ್ಷ ಜನ ಹೋಗಿ ದೇವಸ್ಥಾನ ತುಂಬಿಕೊಂಡ್ರೆ ಅವ್ರ ತಾನೇ ಹೇಗೆ ವ್ಯವಸ್ಥೆ ಮಾಡ್ತಾರೆ ಹೇಳಿ? ಪ್ರಸಾದಗಳಿರ್ಬೋದು, ಕ್ಯೂ ಸಿಸ್ಟಮ್ ಇರ್ಬೋದು, ದರ್ಶನ ಸಿಸ್ಟಮ್ ಇರ್ಬೋದು. ಇನ್ನೂ ಕೆಲವ್ರು ಕೇಳಲೇಬೇಡಿ, ಪ್ರತಿ ವಾರ ಹೋಗಿ ದರ್ಶನ. ಏ ನಾವು ನಮ್ಮ ಮಂಜುನಾಥ, ನಮ್ಮ ಆದೇಶ, ನಮ್ಮ ತಿರುಮಲೇಶ, ನಮ್ಮ ಗೋವಿಂದ ಗೊತ್ತಾ, ನಾವು ಪ್ರತಿ ವಾರ ಅಟೆಂಡೆನ್ಸ್ ಹಾಕ್ಬಿಡ್ಬೇಕು. ನೀವು ಯಾವತ್ತಾದರೂ ಅಂಬಾನಿ ಆಗಲಿ, ಅದಾನಿ ಆಗಲಿ, ಟಾಟಾ ಆಗಲಿ, ಬಿರ್ಲಾ ಆಗಲಿ ಪ್ರತಿ ವಾರ ಅಟೆಂಡೆನ್ಸ್ ಹಾಕಿರೋದು ನೋಡಿದಿರ ದೇವಸ್ಥಾನಗಳಿಗೆ?
ನೀವು ನೋಡಿದ್ದೀರಾ? ನೀವು ಪ್ರತಿ ವಾರ ಇಲ್ಲ ತಿಂಗಳಿಗೊಮ್ಮೆ ಆದ್ರೂ ಹೋಗ್ಬಿಡ್ಬೇಕು ಗುರುಗಳೇ. ಕೆಲಸ ಕಾರ್ಯ ಬಿಟ್ಬಿಟ್ಟು, ಮಾಡೋ ಕರ್ತವ್ಯ ಬಿಟ್ಬಿಟ್ಟು, ಜವಾಬ್ದಾರಿಗಳನ್ನ ಬಿಟ್ಬಿಟ್ಟು ಅವರು ಅವ್ರನ್ನ ನಂಬ್ಕೊಂಡು ಲಕ್ಷಾಂತರ ಜನ ಇದ್ದಾರೆ. ಬಂದ್ಬಿಟ್ಟು ಇಂಥ ಕಾರ್ಯ ಮಾಡ್ತಾ ಕುತ್ಕೋತಾರೆ. ದೊಡ್ಡೋರು ಯಾರಾದ್ರೂ ಗಮನಿಸಿದೀರಾ? ಅವರಿಗೆ ಕಾಯಕವೇ ಕೈಲಾಸ. ಅಂಥ ಕೆಲಸಗಳಿಗೆ ಹೋಗುವಂಥದ್ದು ಜಾಸ್ತಿ ಆಗ್ಬಿಟ್ಟಿದೆ ಕಲಿಯುಗಕ್ಕೆ. ಈ ಪೊಳ್ಳು ನಂಬಿಕೆಗಳು, ಮಾಡೋ ಕೆಲಸ ಬಿಟ್ಬಿಟ್ಟು ದೇವ್ರ ಹತ್ರ ಹೋಗ್ಬಿಟ್ಟು ಹಿಂಗೆ ಅಂತ ಕುತ್ಕೋಬಿಟ್ರೆ ಬಂದ್ಬಿಡುತ್ತೆ. ಅದು ಬೇರೆ ಒಂದು ವೈರಲ್ ರೀಲು ಇದಾಗ್ಬಿಟ್ಟಿದೆ. ಈ ಅಂಬಾನಿ ಹಿಂಗೆ ಅಂತಿದ್ದಾನೆ, ಅದಕ್ಕೆ ಅಂತ ದೇವ್ರು ಕೊಡ್ತಿರೋದು ಅಂತ ಎಲ್ಲರೂ ಹಿಂಗೆ ಶುರು ಹಚ್ಕೊಬಿಟ್ಟಿದ್ದಾರೆ. ಹಿಂಗೆ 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 ಅನ್ನೋದು ಏನ್ರಿ ಇದು? ಹೇ, ಎಂತ ಮಾತಪ್ಪ! ನೀವ್ ಏನು ಮಾಡಿದ್ರು ನಿಮ್ಮ ಯೋಗ್ಯತೆಗೆ ಮೀರಿ ಭಗವಂತ ಹೆಚ್ಚು ಕೊಡಲ್ಲ. ನಿಮ್ಮ ಲೋಟ ಇದಿಷ್ಟೇ, ನನಗಿದಿಷ್ಟೇ, ಮಾಡಿಬಿಡಿ ನೋಡೋಣ. ಅದ್ರ ಮೇಲೆ ಜಾಸ್ತಿ ತುಂಬಿಸಿದ್ರು ಚೆಲ್ಲೋದೆ. ನೀವು ತಂತ್ರ, ಕುತಂತ್ರ, ಪ್ರತಿತಂತ್ರ, ರಣತಂತ್ರ, ಅವೆಲ್ಲ ತಂತ್ರಗಳು. ಭಗವಂತ ನಿಮ್ಮನ್ನು ಕಳಿಸ್ಬೇಕಾದ್ರೆ ಎಷ್ಟು ತಂತ್ರಗಳಾಗಿ ಕಳಿಸಿರ್ತಾನೆ ಗೊತ್ತಾ? ಅವನಿಗೆ ಗೊತ್ತು ನೀವೆಲ್ಲಿ ಹುಟ್ಟಬೇಕು ಅಂತ. You are given a stop, ಒಂದು ಬ್ರೇಕ್ ಸ್ಟಾಪ್ ಅಂತ ಕೊಡ್ತಾರೆ. ನಾವು ಜರ್ನಿ ಮಾಡುವಾಗ ಎಲ್ಲೋ ಒಂದು ಕಾಫಿ ಬ್ರೇಕ್ ಅನ್ನೋ ಥರ. ಆ ಥರ ನಮ್ಗಿದು ಅಮ್ಮ, ಅಪ್ಪ, ಹೆಂಡತಿ, ಕೆಲಸ, ಅಧಿಕಾರ, ಇನ್ನೊಂದು, ಅದು ಮುಗಿದ ಮೇಲೆ ಎದ್ದು ಎಲ್ಲಿ ಕರ್ಕೊಂಡು ಹೋಗ್ತಾನೆ ಗೊತ್ತಿಲ್ಲ. We don't know where we came from. ನಾವೆಲ್ಲಿಂದ ಬಂದಿದ್ದೀವಿ? ಯಾರಾದ್ರೂ ಉತ್ತರ ಕೊಡಿ ನೋಡೋಣ. ಅಮ್ಮನ ಹೊಟ್ಟೆಯಿಂದ ಬಂದ್ವಿ. ಅಮ್ಮನ ಹೊಟ್ಟೆಗೆ ಬರೋಕ್ ಮೊದಲು ಎಲ್ಲಿದ್ವಿ, ಏನ್ ಮಾಡ್ತಿದ್ವಿ? ಸರಿ, ಅದಕ್ಕೆ ಉತ್ತರ ಇಲ್ಲ. ಸರಿ, ಅಮ್ಮನ ಹೊಟ್ಟೆಯಿಂದ ಬಂದ್ವಿ, ಬೆಳೆದ್ವಿ, ಇದೆಲ್ಲ ಆಯ್ತು. ಮತ್ತೆ ಮುಂದಿನ ಸ್ಟಾಪ್ ಎಲ್ಲಿ ನಮ್ಮದು? ಆ ಜವಾಬ್ದಾರಿ ಮುಗಿದ ಮೇಲೆ, ಆ ನಾಟಕ ಮುಗಿದ ಮೇಲೆ ನಾವು ಎಲ್ಲೋಗಿ ತಲುಪ್ತಿದೀವಿ? ನಮ್ಮ ನಮ್ಮ ಸ್ಟಾಪ್ ಎಲ್ಲಿ ಮುಂದಕ್ಕೆ ಗೊತ್ತೇ ಇಲ್ಲ. ಬಂದ ಸ್ಟಾಪು ಗೊತ್ತಿಲ್ಲ, ಹೋಗೋ ಸ್ಟಾಪು ಗೊತ್ತಿಲ್ಲ. ನಡುವಿನ ಈ ಡ್ರಾಮಾ ಸ್ಟಾಪಲ್ಲಿ ಡಾನ್ಸ್ ಮಾಡೋದು ನಾವು. ಅವ್ರು ನೋಡಿಲ್ಲ, ಇವ್ರು ನೋಡಿಲ್ಲ ಅನ್ನತಕ್ಕಂಥದ್ದು ಮಕ್ಕಳು. ಸೊ ಸಿಂಹಂ ಜಾಗೃತಂ. ಇನ್ನು ಕನ್ಯಾ ರಾಶಿ ವಿಶೇಷವಾಗಿ ಶುಕ್ರ ನಿಮ್ಮ ಮನೇಲಿ ನೀಚ, ಆರೋಗ್ಯ ಸ್ವಲ್ಪ ನೋಡ್ಕೊಳ್ಳಿ, ಅದೊಂಚೂರು ನೋಡ್ಕೊಳ್ಳಿ. ಒಡ ಹುಟ್ಟಿದವರ ಸಹಕಾರ ಬರುತ್ತೆ, ಬ್ಯೂಟಿಫುಲ್. ಬಟ್ ಒಡ ಹುಟ್ಟಿದ ಸೋದರಿಯರಿದ್ರೆ ಅವರಿಂದ ತಲೆನೋವುಗಳು ಬರ್ತಕ್ಕಂಥದ್ದಿರುತ್ತೆ ಕನ್ಯಾ ರಾಶಿಯವರಿಗೆ. ಯಾವುದೋ ಒಂದು ದೊಡ್ಡ ಅಭಿಲಾಷೆ ರಾಜಕೀಯದಲ್ಲಿದ್ದರೆ, ಹೌದು, ದೊಡ್ಡ ದೊಡ್ಡ ಗೌರ್ಮೆಂಟ್ ಪ್ರಾಜೆಕ್ಟ್ಸು, ವ್ಯವಹಾರ, ಈ ಥರದ್ದೇನಾದರೂ ದೊಡ್ಡದಾಗಿದ್ದರೆ ನಿಮ್ಮನ್ನು ಹುಡ್ಕೊಂಡು ಬರುತ್ತೆ ಹೆಸರು ಕೀರ್ತಿ. ಅದರಲ್ಲೂ ಕಲಾವಿದರಾಗಿದ್ದರೆ, ಬರವಣಿಗೆಯಲ್ಲಿದ್ದರೆ, ಬಿಹೈಂಡ್ the scenes editing, ನಾಟಕಕಾರರು, ಸಂಕಲನಕಾರರು, ಎಡಿಟಿಂಗ್ನಲ್ಲಿದ್ದೀರಿ, ಕಲೆಗಾರರು, ಆ ಗ್ರಾಫಿಕ್ ಡಿಸೈನಿಂಗ್, ನಾಟಕ ರಚನೆ, ಮ್ಯೂಸಿಕ್ ರಚನೆ, literature, writing, teaching, coaching, training, guiding, beautiful ನಿಮಗೆ. ದೈವ ದರ್ಶನ, ಗುರು ದರ್ಶನ, ಆನಂದೋ ಬ್ರಹ್ಮವನ್ನ ನೋಡತಕ್ಕಂಥ ಒಂದು ವಾರವಾಗಿರ್ತದೆ. ಒಂದೇ ಶುಕ್ರ ನೀಚ, ತಯ್ಯ ತಕ್ಕ ಅಂತಿರ್ತೀರಿ. ಎಲ್ರಿಗೂ ನಿಮ್ಮ ಮೇಲೆ ಹಿಂಗೆ ನೋಡ್ತಿರ್ತಾರೆ, ಏನ್ರಿ ಇದು ಅನ್ನತಕ್ಕಂಥದ್ದು. ಕನ್ಯಾ ರಾಶಿಯವರ ಅಂದವೋ ತಾಯಿ ಜಗನ್ಮಾತೆ, ಆ ನಾರಾಯಣ ಅಂಶ ನಿಮ್ಮದು. ಸದಾ ಕ್ಯಾಲ್ಕುಲೇಷನ್. ನಾರಾಯಣ ನೋಡಿ ಎಲ್ಲಾದ್ರೂ ದುಡ್ಡು ನಿಲ್ಲುತ್ತಾ? ನಿಮಗೆ ಬರೋಷ್ಟು ದುಡ್ಡು ಇನ್ಯಾರಿಗೂ ಬರೋಲ್ಲ, ನಿಮಗೆ ಖರ್ಚು ಮಾಡಿಸುವಷ್ಟು ದುಡ್ಡು ಇನ್ಯಾರಿಗೂ ಖರ್ಚು ಮಾಡಿಸಲ್ಲ. ಹೌದು ಅಲ್ವೋ ಹೇಳಿ ಕನ್ಯಾ ರಾಶಿಯವರು. You know the making of earning, an art of earning ಅಂತ ಹೇಳ್ತೀವಿ. ಬರುತ್ತೆ, ಬಟ್ ಹೆಂಗೋ ನೀವು ತಲೆ ಕೆಳಗಡೆ ಹಾಕಿ ಕಾಲ್ ಮೇಲೆ ಎತ್ತಿದ್ರು ಕೂಡ ನಿಮಗೆ ದುಡ್ಡು ನಿಲ್ಸೋಕೆ ಬಿಡೋದಿಲ್ಲ. ಪ್ರೆಸ್ಟೀಜು ಸ್ವಾಮಿ, ಸೂರ್ಯ ಹನ್ನೆರಡನೇ ಮನೆ ಅಲ್ವಾ, ಅವನೇ ಬಂದು ಕೂತಿದ್ದಾರೆ. ನಾವು ತಗೊಂಡ್ರೆ ಒಂದೇ ಚೊಂಬಿರ್ಬೇಕು ಗುರುಗಳೇ, ಇದು ಆಂಟಿಕ್ ಇರಬೇಕು, ಕೆತ್ತಿರ್ಬೇಕು, ಇದು ಕೃಷ್ಣದೇವರಾಯರ ಕಾಲದ್ದಿರಬೇಕು, ಈ ಥರ. ನೀವು ಯಾರಾದರೂ ಒಂದು ಇಂಟೀರಿಯರ್ ನೋಡಬೇಕು ಅಂದರೆ ಹಿಂಗಿರ್ಬೇಕು ಅನ್ನೋದಾದ್ರೆ ನೀವು ಕನ್ಯಾ ಲಗ್ನ ಇಲ್ಲ ಕನ್ಯಾ ರಾಶಿಯವ್ರ ಮನೆಗೆ ಹೋಗಿ ನೋಡಿ. ಆ ಒಂದೊಂದು ಅವ್ರು ಹಾಕಿರೋ ಕಾಲ್ಗೆಜ್ಜೆಯಿಂದ ಹಿಡಿದು, ಬಿಂದಿಯಿಂದ ಹಿಡಿದು, ಅವ್ರು ಕಟ್ಟೋ ವಾಚಿಂದ ಹಿಡಿದು, ಅವ್ರು ಹಾಕೋ ಟಕ್ ಜಗದೀಶ್ ಅಂತೀವಲ್ಲ ಹಂಗೆ ಹಿಂಗಿರುತ್ತೆ, ಮ್ಯಾಚಿಂಗ್ ಟು ಮ್ಯಾಚಿಂಗ್. ಶಿವ ಶಿವ. ಈ ಕನ್ಯಾ ರಾಶಿಯವ್ರದ್ದು ಮ್ಯಾಚಿಂಗೇ ಲೈಫ್ ಆಗೋಗುತ್ತೆ. ಹಾ, ಎಲ್ಲದಕ್ಕೂ ಮ್ಯಾಚಿಂಗೇ. ಬ್ರಷ್ ಮಾಡೋ ಬ್ರಷ್ ಸಮೇತ ಸ್ವಾಮಿ ಮ್ಯಾಚಿಂಗು. ನೀವು ಆ ಥರದವ್ರು, ನೀವು ಅವಕಾಶ ಕೊಟ್ಟರೆ ಬೇರೆನೇ ನಿಮ್ಮ ಲೋಕ. ಸೊ ಅಂಥ ಒಂದು ಭಾವ ನಿಮ್ಮ ಆ ಒಂದು ಕ ಆ ಮ್ಯಾಚಿಂಗಿಗೋಸ್ಕರನೇ ಖರ್ಚು ಮಾಡ್ಕೊಳ್ತಕ್ಕಂಥ ವಾರ, ಮಿಕ್ಕಂತೇನು ತೊಂದರೆಗಳಿಲ್ಲ.
ನಮಾಮಿ ಶಂಕರ. ಕಟಕ ರಾಶಿಗೆ ಯಾವಾಗಲೂ ಕುಟುಕ್ತಲೇ ಇರುತ್ತೆ ಜೀವನ. ಒಂದ ಸಂಗಾತಿ ಇಲ್ಲ ಮಕ್ಕಳು. ಹಾಗೆ ಮೀನು ರಾಶಿಯವರಿಗೆ ಒಂದು ತಂದೆ ಇಲ್ಲ ತಾಯಿ, ಇವರಿಂದ ದೂರ ಇರ್ತೀರಿ, ಇಲ್ಲ ಹತ್ರಕ್ಕೆ ಹೋದಷ್ಟು ನೋವು ತಿಂತೀರಿ. ಅನುರಾಧ ನಕ್ಷತ್ರಕ್ಕೆ ಯಾವಾಗಲೂ ಅನುರಾಧ ದೋಷವೇ. ಯಾಕೋ ಜ್ಯೇಷ್ಠ ನಕ್ಷತ್ರದವ್ರಿಗೆ ಮದುವೆ ವಿಚಾರದಲ್ಲಿ ಅಲ್ಲೊಂದು ಯುದ್ಧವೇ. ಇನ್ನು ಕನ್ಯಾ ರಾಶಿ ಕೇಳಲೇಬೇಡಿ, ಕಣ್ಣೀರು ತಪ್ಪಿದ್ದಲ್ಲ. ಯಾಕೆ ಇಷ್ಟೆಲ್ಲ ಕನ್ಫ್ಯೂಷನ್ ತಿಳ್ಕೋಬೇಕಾ? ಫೋನಿನ ಮುಖಾಂತರವೇ ನಿಮ್ಮ ಸಮಸ್ಯೆಗಳಿಗೆ ನಾವು ನಿಮ್ಮ ಜೊತೆ ಇದ್ದು ಪರಿಹಾರ ಕೊಡ್ತೇನೆ. ನಾನು ನಿಮ್ಮ ಪ್ರೀತಿಯ Ravi Shankar Guruji. ಈ ಕೆಳಗಿನ ಫೋನ್ ಸಂಖ್ಯೆಗೆ ಕರೆ ಮಾಡಿ ನಿಮ್ಮ ಪ್ರಶ್ನೆಗೊಂದು ಉತ್ತರ ಪಡೆಯಿರಿ. ನಮಾಮಿ ಶಂಕರ.